ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಬಾಗಲಕೋಟೆ ನಗರದಲ್ಲಿ ನಡೆದ ಮೆರವಣಿಗೆಯಲ್ಲಿ ಡಿಜೆ ಸೌಂಡ್ ಸಂಬಂಧ ಪೊಲೀಸರು ಮತ್ತು ಮುಸ್ಲಿಂ ಯುವಕರ ಮಧ್ಯೆ ಮಾತಿನ ಚಕಮಕಿ ನಡೆದಿದ್ದು, ಅನುಮತಿಗಿಂತ ಹೆಚ್ಚಿನ ಡಿಜೆ ತರಿಸಿದ್ದನ್ನು ಪೊಲೀಸರು ವಶಪಡಿಸಿಕೊಂಡರು. ನಂತರದಲ್ಲಿ ನಗರದ ಶಹರ ಪೊಲೀಸ್ ಠಾಣೆಯಲ್ಲಿ ಜಮಾಯಿಸಿದ್ದ ಮುಸ್ಲಿಂ ಮುಖಂಡರೊಂದಿಗೆ ಬಾಗಲಕೋಟೆ ಎಸ್ಪಿ ಅಮರನಾಥ ರೆಡ್ಡಿ ಮಾತನಾಡಿ, ಯಾವುದೇ ಅಹಿತಕರ ಘಟನೆ ನಡೆಸದಂತೆ ಖಡಕ್ ಎಚ್ಚರಿಕೆ ನೀಡಿ ಡಿಜೆಗೆ ಅನುಮತಿ ನೀಡಿದರು.
ಲೀಡರ್ ಯಾರು ಯಾರು ಎಲ್ಲಿದಾರ? ಏ, ನಡಿಯಪ್ಪ, ನೀವು ನಿಲ್ಬೇಡ, ನಡಿ. ಆಯ್ತು, ಅದೊಂದು ಕಳಿಸ್ತೀವಿ. ಏನಾದ್ರು ಒಂದೇ ಸ್ವಲ್ಪ ಎಲ್ಲಿ ಏನಾಯ್ತು ನಿಮ್ಗೆ ಎಲ್ಲರೂ. ಮತ್ತೆ ಹಿಂಗ ಮಾಡ್ತಾರಲ್ಲ, ಮಿನಿಮಮ್ ಬಾಗಲಕೋಟೆ ಒಂದು ತಿಂಗಳು ಖಾಲಿ ಮಾಡ್ತಾರೆ. ಅದನ್ನ ಕಳ್ಸ್ಬೋದು.
ಸಾಬ್ರಿಗೆ ಸಾಬ್ರಿಗೆ ಸಾಬ್ರಿಗೆ
ಮುಗಿಸ್ಬೇಕು, ಗೊತ್ತಾಯ್ತಾ?
ಪಟಾಪಟ.
ಚಲೋ ಚಲೋ.